ನಮಸ್ಕಾರ ವೀಕ್ಷಕರೇ, ಅಪ್ಪು ನ್ಯೂಸ್ಗೆ ಸ್ವಾಗತ. ಮಹಾಲಿಂಗಪುರ ಪಟ್ಟಣದ ಅರ್ಬನ್ ಬ್ಯಾಂಕಿಂಗ್ನಲ್ಲಿ ಚುನಾವಣೆ ನಡೆಸಲಾಯಿತು. ಅವಿರೋಧ ಆಯ್ಕೆ ಆಗಿ ನೂತನ ಅಧ್ಯಕ್ಷರಾಗಿ ಶ್ರೀ ಶೇಖರ್ ಬಸಪ್ಪ ಅಂಗಡಿ, ಉಪಾಧ್ಯಕ್ಷರಾಗಿ ಶ್ರೀ ಗಿರಿ ಮಲ್ಲಪ್ಪ ರಾಯಪ್ಪ ಕಬಾಡಿ ಅವರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಅಶೋಕ್ ಜಗದೀಶ್ ಅಂಗಡಿ, ಫಕ್ರುದ್ದೀನ್ ಅಸಂಸಬ್ ಕುಂಟೋಜಿ, ವಿರೂಪಾಕ್ಷಯ್ಯ ಈರಯ್ಯ ಪಂಚಕಟ್ಟಿಮಠ, ಗುರುಪಾದ ಶಂಕರಪ್ಪ ಅಂಬಿ, ಶ್ರೀಶೈಲ್ ರುದ್ರಪ್ಪ ಇಪ್ಪರಗಿ, ಹಳೆಪ್ಪ ನಾಗಪ್ಪ ಬಾಡಗಿ, ಅಕ್ಷತಾ ವೀರಪ್ಪ ಅಲಗತ್ತಿ, ಶ್ರೀ ಲಕ್ಷ್ಮೀ ಬಸವರಾಜ್ ದಿನ್ನಿಮನಿ, ದರೆಪ್ಪ ಸಾಂಗ್ಲಿಕರ್, ಯಲ್ಲನಗೌಡ ಪಾಟೀಲ್, ಅಶೋಕ್ ಅಂಗಡಿ, ಶಿವು ಅಂಗಡಿ, ಬಸವರಾಜ್ ರಾಯರ ಜೊತೆಗೆ ಹಲವಾರು ಹಿರಿಯ ನಾಗರಿಕರು ಹಾಗೂ ಅರ್ಬನ್ ಬ್ಯಾಂಕಿಂಗ್ನ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ಅಪ್ಪು ನ್ಯೂಸ್ ರಬಕವಿ ಬನಹಟ್ಟಿ, ವರದಿಗಾರರು ರಾಜೇಂದ್ರ ನಾವಿ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಪ್ಪು ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಪೇಜ್ ಅನ್ನು ಫಾಲೋ ಮಾಡಿ.